ಕಂದು ಒಳದಂಡಿಗೆ ಬರ್ತದನಂತೆ. ಬಡತನ ತೀರಿತು, ಸೌಕಾರಿ ಆಗೇತೋ.
ಬಡತನ ತೀರೇತ ಸೌಕಾರಿ ಬಂದೇತ.
ಬಂಗಾರು ಸಿಕ್ಕಿತು, ಬಡತನ ಕಳದೇತೋ.
ಬಂಗಾರ ಸಿಕ್ಕೇತ ಬಡತನ ಕಳದೇತ.
ಕಲತು ಹಣೆ ಬಾರ ಶಿವತನಗೆ ಕೊಟ್ಟೇತೋ.
ಕಲತ ಹಣಬಾರ ಶಿವತನಕ ಕೊಟ್ಟೇತ.
ಒಳದಂಡಿಗೆ ಕರಕೊಂಡು ಬಂದಾನ.
ಒಳದಂಡೆಗೆ ಕರಕೊಂಡು ಬಂದಾನ.
ಊಟವ ಮಾಡಂತ ದೇವಿಗೆ ಹೇಳ್ಯಾನ.
ಊಟವ ಮಾಡಂತ ದೇವಿಗೆ ಹೇಳಾನ.
ಕೊಡ್ಲಿನೇ ಹಿಡದಾನ, ಕೊಲ್ಲಿಗೆ ಮಸಿತ್ಯಾನ.
ಕೊಡ್ಲಿಯ ಇಡದಾನ ಕಲ್ಲಿಗ ಮಸಿತಾನ.
ಬಂಗಾರು ಸಿಕ್ಕಾರೆ ಬಂಗಂತ ಅಂತಾರೆ.
ಬಂಗಾರ ಸಿಕ್ಕಾರ ಬಂಗಂತ ಹೇಳ್ತಾರ.
ಬಂಗ ಇಲ್ಲದಂತೆ ರುಂಡಾವ ಕಡಿತೇನೆ.
ರುಂಡ ಇಲ್ಲದಂತ ರುಂಡಾವ ಕಡತೇನೆ.
ಬಡತನ ಹೋಗಂತ ಬಂಗಾವೆ ಕಳತೇನೆ.
ಬಡತನ ಹೋಗಂತ ಬಂಗಾವ ಕಳತೇನೆ.
ಎಂತವನೇ ಇವನಯ್ಯ ಈ ಬ್ಯಾಡಾರ ಕನ್ನಯ್ಯ.
ಎಂತವನೇ ಇವನಯ್ಯ ಇವ ಬ್ಯಾಡರ ಕನ್ನಯ್ಯ.
ಮಾಡಿ ಉಣ್ಣಾಕ ರೊಟ್ಟಿ ಖಾರಪುಡಿ ಕೊಟ್ಟು ಕೊಡ್ಲಿ ಕಲ್ಲಿಗೆ ಮಸ್ತಿದ್ನಂತೆ ಕನ್ನಪ್ಪ. ಬಂಗಾರ ಸಿಕ್ಕರೆ ಬಂಗ ಆಕತೆ, ಈ ಮುದಿಕವನ ರುಂಡ ಹೀಗಾದ್ರೆ ಹಾಗಾದ್ರೆ ಹಾಗಾದ್ರೆ ಸಾಯ ಸಾಯ್ತೈತೆ. ಅದನ್ನೇನೈತೋ ಇದನ್ನ ಬಂಗಾರಿಗೆ ಹಾರನ್ನು ಕೊಟ್ರೆ ನನಗೆ ದೋಸನೇ ಹೋಗತೆ ಅಂತಂದು ಕೊಡ್ಲಿ ಮಸಿಕಂತ ಕೊಡ್ಲಿ ಮಸಿಕಂದು ಉಣ್ಣಂತ ಮುದೇಕಿಗೆ ಅಂತಾನಂತೆ, ನೆನಸಮ್ಮ ನಿನ್ನ ಬಂಧು ಬಳಗನ, ನೆನಸಮ್ಮ ನಿನ್ನ ತಂದೆ ತಾಯಿನ, ನೆನಸಮ್ಮ ನಿನ್ನ ಕುಲ ದೇವರನ ಅಂತ ಹೇಳಿದ್ರೆ, ಕಂದ ಯಾಕಪ್ಪ ಕೈಯಲ್ಲಿ ಕೊಡ್ಲಿಡ್ಕೊಂಡು ಕೇಳು ನಿನ್ನ ನೆನೆಸು ನಿನ್ನ ಬಂಧು ಬಳಗನ ಅಂತ ಹೇಳಕತ್ತೀಯಲ್ಲ, ಇದೆಂತ ಧರ್ಮಯ್ಯ? ನಿನಗೆ ಬಂಗಾರ ಬೇಕಾಗಿತ್ತಲ್ಲ ಕಂದ, ತಗೊಂಡೋಗಪ್ಪ, ನಿನಗಾಗೆ ತಂದಿದ್ದೀನಿ, ನಿನಗಾಗೆ ಬಂದಿದ್ದೀನಿ ಅಂತಂದ ಕನ್ನಪ್ಪಗೆ ಎಷ್ಟೋ ಹೇಳಿದ್ರೆ ಹುಲಿಗೆ ಹೋಗ್ ಕೇಳಿಲ್ಲ ಈ ಕನ್ನಪ್ಪ. ಆ ಕೊಡ್ಲಿನೇ ಹಿಡಿದು ಈಗ ನೆನಸಂತಂದು ಮಾತ್ರ ಕರಕರ ಹಲ್ಲು ಕಡ್ದು ಈ ಬಂಗಾರ ಸಿಕ್ಕಿದ್ದ ಅಹಂಕಾರದಿಂದ ಈಗ ಬಡತನೇ ಹೋಗಿತಂಬ ಒಂದು ಖುಷಿದಿಂದ ರುಂಡಾವ ಕಡದಾನ, ಗೊಂಟೂನೆ ಕಟ್ಟ್ಯಾನ.
ರುಂಡಾವ ಕಡದಾನ ಗಂಟೋನ ಕಟ್ಟಾನ.
ಬಂಗಾರ ಬೊಂಟೆನ್ನ ಬಂಡಿಗೆ ಏರ್ಯಾನ.
ಬಂಗಾರ ಗಂಟೆನ್ನ ಬಂಡಿಗೆ ಏರಾನ.
ಕುಶಿಲಿಂದಾಲೆ ಮನಿಗೆ ಬಂದಾನ.
ಕುಶಲಿಂದಾಲೆ ಮನೆಗೆ ಬಂದಾನ.
ಕುಶಿಲಿಂದಾಲೆ ಮನಿಗೆ ಬಂದಾನ.
ಕುಶಲಿಂದಾಲೆ ಮನೆಗೆ ಬಂದಾನ.
ಏನಾತು ನೋಡವ್ವ ಹುಲಿಗೆವ್ವ ಮಾಯಾವ.
ಏನಾತು ನೋಡವ್ವ ಹುಲಿಗವ್ವ ಮಾಯಾವ.
ಒಳಿಗೆ ರುಂಡಾವು ಹೋಗಿತ್ತು ಕೇಳಯ್ಯ.
ಒಲಿಗೆ ರುಂಡವ ಹೋಗೇತ ಕೇಳಯ್ಯ.
ಬಡತನ ತೀರಿತು ಸೌಕಾರಿಯಾಗೇತು.
ಬಡತನ ತೀರತ ಸೌಕಾರಿಕಾಗೇತ.
ಎಂಡತಿನ ಕರುದಾನ ಸೌಕಾರ್ಯ ಹಾದೇನೋ.
ಎಂಡತಿನ ಕರದಾನ ಸೌಕಾರ ಮುಚ್ಚಾನ ದೇವರಿಗೆ ಹೋಗ್ಯಾನ.
ಎಂತಾಕೆ ಜಗದಂಬ ಭಕ್ತರ ಗಾವಲದಂಬ.
ಎಂತಾಗೆ ಜಗದಂಬ ಭಕ್ತರ ವಲದಂಬ.
ಇಂತಾಕಿ ಹುಲಿಗೆವ್ವ. ಮಹಾಕಾರ್ತಿ ಮಂಗಳವಾರ, ಬುದ್ಧಿಕಾರ್ತಿ ಬುಧವಾರ. ಆದರೆ ಕನ್ನಪ್ಪನ ಆಸೆ ಎಂತದಪ್ಪ ಅಂದ್ರೆ ರುಂಡನ ಕೂಡ ಕಡ್ದು ಬಂತ. ಮನೆಯೊಳಗ ಏಂತಿ ಕೇಳ್ತಿದ್ನಂತೆ, ಬಡತನವೇ ತೀರಿತೆ, ಈ ಹೊತ್ತಿಗೆ ನಮಗೆ ಕಷ್ಟ ಎಂಬುದೇ ಹೋಳಾಯ್ತು. ಶಿವನು ಕೊಟ್ಟಂತ ಆಸ್ತಿ ಐಶ್ವರ್ಯ ಬಂಗಾರ ಗುಂಟನೇ ಸಿಕ್ಕಿತು. ತಗಿ ತಗಿ ಕದವಂತಂದ ದೇವರ ಮನೆಯೊಳಗೆ ಹೋಗಿ ಗೊಂಟುನ ಉಚ್ಚಿ ನೋಡ್ತಾರಂತೆ. ಗೊಂಟುನ ಉಚ್ಚಿ ನೋಡಿದ್ರೆ ಗೊಂಟಿನೊಳಗೆ ಏನಿತ್ತಪ್ಪ? ಭಂಡಾರಿತ್ತು, ಅರ್ಧದ ಸೀರೆ ಕುಬಿಸಿತ್ತು, ಒಂದು ಸಿಲ್ವರ್ದು ತಟ್ಟಿತ್ತು. ವಿಚಿತ್ರವಾಯ್ತು. ಕನ್ನಪ್ಪಗೆ ತಲೆನೇ ಕೆಟ್ಟೋಗ್ಬಿಡ್ತು. ನಾನು ಕಣ್ಣು ತುಂಬ ನೋಡಿದ್ದ ಬಂಗಾರ ಏನಾಯ್ತು? ಈ ಪ್ರಕಾರ ಚಿಂತೆಕಾಂತನಾಗಿ ಒಂದ್ ದಿವಸ ಅಲ್ಲ, 2 ದಿವಸ ಅಲ್ಲ, 3 ದಿವಸ ಒತ್ತಾಯ್ತು. ಮಾತನ್ನ ಆಡುವಲ್ಲ, ಊಟನ್ನ ಮಾಡುವಲ್ಲ, ತಾನು ಖುಷಿಯಾಗಿನೇ ಇರುವಲ್ಲ. ಏಂತಿಗೆ ಅದೊಂಥರ ಕಾಣಕತ್ತಿದ. ಯಾಕೆ ಇವ್ರು ಏನೋ ಯಾವತ್ತು ನನ್ನ ಮುಂದೆ ಏನೋ ಮುಚ್ಚಿಟ್ರವ್ರಲ್ಲ, ಇವತ್ತು ತನ್ನ ಮನಸ್ಸಿನಾಗ ಏನೋ ಐತಿ, ಅದಕ್ಕಾಗಿ ಹಿಂಗ ಇದಾರ ಅಂತಂದು. ಏನ್ರಿ ನಿಮ್ಮ ಮನಸ್ಸಿನಾಗ ಏನೈತಿ ಅಂತ ದುಃಖ ಅಂತದ್ದು ನಿಮಗೆ ಏನಾಗೈತೆ, ನನ್ನ ಮುಂದೆ ಹೇಳಾರ್ದು ವಿಶೇಷ ಏನೈತಿ ಹೇಳ್ರಿ ಸ್ವಲ್ಪ ಅಂತ ಕೇಳಿದ್ರೆ ಕನ್ನಪ್ಪ ಹೇಳ್ತಾನಂತೆ, ಏನಂತ ಹೇಳ್ಬೇಕೇ ನಿನಗ? ಒಂದು ಮುದುಕ ಒಂದು ಬಂಗಾರ ಗೊಂಟು ಹೊತ್ಕೊಂಡ್ ಬಂದಿತ್ತಂತ ಹೇಳ, ಅದು ಹಸಕೊಂಡು ಕುಂತಿತ್ತು. ರಪ್ಪ ನನಗೆ ಊಟ ನೀಡಂತಂದ್ರೆ ರೊಟ್ಟಿ ಕರ್ಪಡು ಒಳೆದಂಡಿಗೆ ಹೋಗಿ ಕೊಟ್ಟಿನಂತ ಹೇಳ. ಈ ತರ ಕಂಡಿದ್ದು ಕಾಣದಂತ ಆಗೈತಂತಂದು ಹೇಳ್ಬೇಕೇನು? ನಾನು ಮುದುಕವನ ರುಂಡ ಕಡ್ದು ಬಂದಿನಂತಂದು ಹೇಳ, ಯಾವ ರೀತಿ ಹೇಳಿ ನಿನಗ? ಹೌದೇನ್ರಿ? ಎಂತ ಶಿವಶಿವ, ಇಂಥ ಕರ್ಮವು ನಾವು ಕೇಳಬಾರ್ದು, ಮಾಡಬಾರ್ದು. ಇವತ್ತಿಗೆ 3 ದಿವಸ ಹೊತ್ತಾಯ್ತು ನೀವು ಮಾಡಿ ಬಂದು, ಈಗೇನಾಗೈತೆ? ಜಳಕ ಮಾಡಿ ಮನೆ ದೇವರಿಗೆ ದೀಪನ ಹಚ್ಚಿರಿ, ದೋಷ ಕತೆ, ಈ ಮೋಸನ ಕತೆ, ಒಂದು ಪಾಲೆಗಾರಲ್ಲ ವೈರಿಗಾರಲ್ಲ ಬಿಡು, ಇಂಥ ಕೆಲಸ ಮಾಡಿ ಬಂದ್ರಂತ ಹೇಳ್ಕೊಂಬೇಕು ಗಣಿಕಾರವನು ಅಲ್ಲ. ಮನೆ ದೇವರಿಗೆ ದೀಪರಾಜನ ಹಚ್ಚಿರಿ, ಚೆನ್ನಾಗಿ ನಿಮಗೆ ದೋಷನ ವಿಮೋಚನೆ ಆಗಿ ಪಾಪವು ಕಡಿಗೆ ಆಕತೆ ಅಂತಂದು ಹೇಳಿದ ತಕ್ಷಣ ಆ ದೇವ್ರ ಮನ್ಯಾಕ ಹೋಗಿ ಪೂಜೆ ಮಾಡ್ಬೇಕಂತಂದು ಕನ್ನಪ್ಪ ಜಳಕ ಮಾಡಿ ಮನೆಯೊಳಗ ಹೋಗದ ತಕ್ಷಣ ಜಗದಂಬ ಹುಲಿಗೆಮ್ಮ ರುಂಡಾವೋ ಬಂದಾತೆ.
ಜಗದಂಬ ಹುಲಿಗೆಮ್ಮ ರುಂಡಾವ ಬಂದೈತೆ.
ಹುಲಿಗೆಮ್ಮ ಜಗದಂಬ ರುಂಡಾವ ಬಂದಾತೆ.
ಹುಲಿಗೆಮ್ಮ ಜಗದಂಬ ರುಂಡಾವ ಬಂದೈತೆ.
ಜಗಿಲಿಗೆ ಕುಂತಾತೆ, ಕಿಲಕೀಲ ನಗುತ್ತಾತೆ.
ಜಗಲೇಗ ಕುಂತೈತೆ, ಕೆಲ ಕೇಲ ನಗತೈತೆ.
ಎಂತಾಕೆ ಜಗದಂಬ ಭಕ್ತರ ನಾವಲದಮ್ಮ.
ಎಂತಾಕೆ ಜಗದಂಬ ಭಕ್ತರ ನಾವಲದಂಬ.
ಲೋ ಲೋ ಕನ್ನಯ್ಯ, ಯಾರಂತ ಮಾಡಿಯೇ?
ಲೋಲ ಕಣ್ಣಯ್ಯ ಯಾರಂತ ಮಾಡಿದೆ?
ನಿನಗೀಗೆ ಬಂದೇನೆ, ನಿನಗಾಗಿ ಕುಂತೇನೆ.
ನಿನಗೀಗ ಬಂದೇನೆ, ನಿನಗಾಗಿ ಕುಂತೇನೆ.
ನೋಡೋ ಕಣ್ಣಪ್ಪ, ಮೊದಲೇ ಕಂಡೇನೆ.
ನೋಡೋ ಕಣ್ಣಪ್ಪ ಮೊದಲ ಕಂಡೇನೆ.
3 ತಿಂಗಳೊತ್ತಾತೋ ಒಲೆ ಮ್ಯಾರೆ ಕುಂತೇನೆ.
3 ತಿಂಗಳ ಹೊತ್ತಾಯ್ತು ಒಲೆ ಮ್ಯಾಲೆ ಕುಂತೇನೆ.
ಎಂತಾಕೆ ಜಗದಂಬ ಭಕ್ತರ ನಾವಲದಮ್ಮ.
ಎಂತಾಕೆ ಜಗದಂಬ ಭಕ್ತರ ನಾವಲದಂಬ.
ಏ ಊರಾಗ ಹೋಗಪ್ಪ, ಸುದ್ದಿಯ ಹೇಳಪ್ಪ.
ಊರಾಗ ಹೋಗಪ್ಪ, ಸುದ್ದಿಯ ಹೇಳಪ್ಪ.
ಅಮ್ಮನ ಮಾಡಾಕ ತಯ್ಯಾರೆ ಮಾಡಪ್ಪ.
ಅಮ್ಮನ ಮಾಡಾಕ ಕೈಯಾರ ಮಾಡಪ್ಪ.
ಸಣ್ಣೋರು ದೊಡ್ಡೋರು ಮುದುಕಿಯವರು ಒಟ್ಟೋರು.
ಸಣ್ಣೋರು ದೊಡ್ಡೋರು ಮುದುಕ್ಯಾರ ಒಟ್ಟಾರ.
ಊರಮ್ಮ ಬಂದಾಳ, ಹುಲಿಗೆವ್ವ ಕುಂತಾಳ.
ಊರಮ್ಮ ಬಂದಾಳ, ಹುಲಿಗೆವ್ವ ಕುಂತಾಳ.
ಎಂತಾಕೆ ಜಗದಂಬ ಭಕ್ತರ ನಾವಲದಮ್ಮ.
ನಾವಲದಂಬ.
ಈ ರೀತಿಯಾಗಿ ಶಾಂಭವಿ ಜಗದಂಬ ಕಣ್ಣಪ್ಪಗೆ ಹೇಳಲಂತೆ. ಉದ ಉದ ದೇವಿ ಹುಲಿಗೆಮ್ಮ, ನೀ ದೊಡ್ಡ ಕೆಮ್ಮ. ಉದ ಉದ ದೇವಿ ಹುಲಿಗೆಮ್ಮ.
ಓದ ಓದ ದೇವಿ ಹುಲಿಗಮ್ಮ, ನೀ ದೊಡ್ಡ ಕೆಮ್ಮ. ಓದ ಓದ ದೇವಿ ಹುಲಿಗಮ್ಮ.
ಈ ರೀತಿಯಾಗಿ ತಾಯಿ ಗುಡಿ ಸೇರಿ ಭಕ್ತರನ್ನೆಲ್ಲ ಕರೆಸಿ ಸಕಲ ಐಶ್ವರ್ಯವನ್ನು ಕೊಡ್ತಿದ್ದಾಳೆ. ಇವತ್ತು ಗಿರಿಯನ್ನು ನಡೆಸ್ತಿದ್ದಾಳೆ. ಇದನ್ನ ಎಂಥ ಒಬ್ಬ ಕುಲನ, 101 ಕುಲನ, ಯಾವ ಕುಲಕ್ಕೂ ಬಿಡದಂತೆ ಎಲ್ಲಾರನ್ನ ಗಿರಿಗೆ ಕರೆಸಿದ್ದಾಳೆ ಜಗದಾಂಬಿಕಾ. ಇದನ್ನ ಪರಿಷವನ್ನು ನಡೆಸ್ತಿದ್ದಾಳೆ. ಇವತ್ತಿನವರೆಗೆ ಎಲ್ಲರಿಗೆ ಕಾಯ್ತಿದ್ದಾಳೆ. ಇದನ್ನ ಕೇಳಿದವರಿಗೆ, ಇದನ್ನ ಹೇಳಿದವರಿಗೆ ಸಕಲ ಐಶ್ವರ್ಯವು ಉಂಟಾಗಲಿ ಅಂತ ದೇವಿ ಕೃಪದಿಂದ ಈ ಕತೆಗೆ ಮಂಗಳವಾಡ್ತಿದ್ದೀವಿ.
ಜಯ ಮಂಗಳಂ నీకు ಶುಭ ಮಂಗಳಂ.
ಜಯ ಮಂಗಳಂ ನಿಗೆ ಶುಭ ಮಂಗಳ.
ಜಯ ಮಂಗಳಂ ದೇವಿ ಶುಭ ಮಂಗಳಂ.
ಜಯ ಮಂಗಳಂ ದೇವಿ ಶುಭ ಮಂಗಳ.
ಹಾರತಿ ಬೆಳಗುವನ ಶಾಂಭವಿ ಆರತಿ ಬೆಳಗುವೆನ.
ಆರತಿ ಬೆಳಗುವೆನ ಶಾಂಭವಿಗೆ ಆರತಿ ಬೆಳಗುವೆನ.
ಮನ ಭಕ್ತಿಲಿಂದ ದುಡ ಭಕ್ತಿಲಿಂದ.
ಮನ ಭಕ್ತಿಲಿಂದ ದುಡ ಭಕ್ತಿಲಿಂದ.
ಮನವೇ ಕರ್ಪೂರದಾರತಿಯಮ್ಮ.
ಮನವೇ ಕರ್ಪೂರದಾರತಿಯಮ್ಮ.
ಮನಸೇ ನಿನ್ನ ಪಾದವೆಯಮ್ಮ.
ಮನಸೇ ನಿನ್ನ ಪಾದವೇ ಅಮ್ಮ.
ಜಯವಮ್ಮ ಜಯ ಮಂಗಳಮ್ಮ.
ಜಯವಮ್ಮ ಜಯ ಮಂಗಳಮ್ಮ.
ಜಯ ಮಂಗಳಮ್ಮ.
ಜಯ ಮಂಗಳಮ್ಮ.
ಜಯ ಶುಭವಮ್ಮ.
ಜಯ ಶುಭವಮ್ಮ.